Varahi view ವೀಕ್ಷಕರಿಗೆ ಸ್ವಾಗತ. ಫೆಬ್ರವರಿ ತಿಂಗಳ ಒಂದನೇ ತಾರೀಕಿನಂದು ಭಾನುವಾರ ನಡೆಯಲಿರುವ ಹಿಂದೂ ಸಮಾಜೋತ್ಸವದ ಅಂಗವಾಗಿ ಪೂರ್ವಸಿದ್ಧತಾ ಸಭೆ kmd ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದು, ಶ್ರೀರಾಮನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಸಭೆ ಶುರು ಮಾಡಲಾಯಿತು. ಹೌದು, ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರ ನಡೆಯಲಿರುವ ಹಿಂದೂ ಸಮಾಜೋತ್ಸವವು ನಗರದ ಪಾಲಿಟೆಕ್ನಿಕ್ ಕಾಲೇಜು ಮೈದಾನದಲ್ಲಿ ನಡೆಯಲಿದ್ದು, ಸರಿ ಮಧ್ಯಾಹ್ನ ಮೂರು ಗಂಟೆಗೆ ಶೋಭಾಯಾತ್ರೆ ನಡೆಯಲಿದ್ದು, ನಮ್ಮ ಚಿಂತಾಮಣಿ ನಗರ ಹಾಗೂ ಗ್ರಾಮಾಂತರದಿಂದ ಹಿಂದೂ ಸಮಾಜದ ಬಂಧುಗಳು ಹಾಗೂ ರಾಷ್ಟ್ರಭಕ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಹಿಂದೂ ಸಮಾಜೋತ್ಸವ ಸಮಿತಿಯವರು ತಿಳಿಸಿದ್ದಾರೆ. ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ಮಧ್ಯಾಹ್ನ ಮೂರು ಗಂಟೆಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ವೃತ್ತದಿಂದ, ಅಂದರೆ ಕೋಲಾರ ವೃತ್ತದಿಂದ ಮೊದಲಾಗಿ ಸಮಿತಿಯವರ ಮಾರ್ಗದರ್ಶನದಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಿದೆ. ಈ ಬೈಕ್ ರ್ಯಾಲಿಗೆ ಬರುವ ಎಲ್ಲ ಬಂಧುಗಳು ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಿಕೊಂಡು ಬರಲು ಹಿಂದೂ ಸಮಾಜೋತ್ಸವದ ಸಮಿತಿ ಚಿಂತಾಮಣಿಯವರು ತಿಳಿಸಿರುತ್ತಾರೆ. ಇನ್ನು ಹಿಂದೂ ಸಮಾಜೋತ್ಸವದ ಸಿದ್ಧತೆಗಳ ಬಗ್ಗೆ ಮುಖಂಡರಾದ ಅಪ್ಪಾಜಿರೆಡ್ಡಿಯವರವರು, ಸತ್ಯನಾರಾಯಣ ಮಹೇಶ್ರವರು, ಜಿ ಎನ್ ವೇಣುಗೋಪಾಲ್ರವರು, ನಾಶಂಕರ್ರವರು, ಪ್ರಕಾಶ್ ಗುಪ್ತಾರವರು, ನಾಗರಾಜ್ರವರು ಮಾತನಾಡಿ, ಈ ಸಭೆಯಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಅಲ್ಲಿ ವಾಹನ ಕಂದಕಕ್ಕೆ ಬಿದ್ದು ಹತ್ತು ಜನ ಸೈನಿಕರು ನಿಧನ ಹೊಂದಿದ್ದು, ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಎರಡು ನಿಮಿಷಗಳ ಕಾಲ ಕೊನೆಯಲ್ಲಿ ಮೌನ ಆಚರಿಸಲಾಯಿತು.
ಬಂಧುಗಳೇ, ತಮಗೆಲ್ಲರಿಗೂ ಕೂಡ ನಮ್ಮ ಸುತ್ತಮುತ್ತಲು ನಡೀತಾ ಇರ್ತಕ್ಕಂಥ ಎಲ್ಲ ವಿದ್ಯಮಾನಗಳು ಕೂಡ ತಮ್ಮ ಗಮನಕ್ಕೆ ಬಂದಿದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಹೇಗಿದೆ, ಪಾಕಿಸ್ತಾನದಲ್ಲಿ ಹೇಗಿದೆ, ಭಾರತದಲ್ಲೂ ಕೂಡ ನಾವು ಬಹುಸಂಖ್ಯಾತ ಹಿಂದೂ ಸಮಾಜ ಆಗಿದ್ದರೂ ಕೂಡ ಭಾರತದಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಯಾವ ರೀತಿ ಪರಿಸ್ಥಿತಿಗಳಿದೆ ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಆಗಿ ಇಂದಿಗೆ ನೂರು ವರ್ಷ ಮುಗೀತು. ಹತ್ರತ್ರ ಐದು ತಲೆಮಾರಿನ ಸ್ವಯಂ ಸೇವಕರು ಕೆಲಸ ಮಾಡಿದ್ದಾರೆ. ಇಡೀ ದೇಶದಾದ್ಯಂತ ಲಕ್ಷಾಂತರ ಜನ ಕಾರ್ಯಕರ್ತರು ತಯಾರಾಗಿ ಈಗ ಕೆಲಸ ಮಾಡ್ತಾ ಇದ್ದಾರೆ. ಕೋಟ್ಯಾಂತರ ಜನ ಸ್ವಯಂ ಸೇವಕರು ನಮ್ಮ ದೇಶದಲ್ಲಿ ತಯಾರಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸೋದಕ್ಕೋಸ್ಕರ ಒಂದು ಶಕ್ತಿಶಾಲಿ ಸಮಾಜವಾಗಿ ರೂಪಿಸ್ಕೊಳ್ಬೇಕಾದ್ರೆ ಈ ರೀತಿ ಒಂದು ಸಭೆಗಳು ಸೇರಬೇಕು, ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇರಬೇಕು. ಬಂಧುಗಳೇ, ಒಂದು ವೇಳೆ ನಮ್ಮ ದೇಶದಲ್ಲಿ ಸಂಘ ಇಲ್ದಿರ ಇದ್ದಿದ್ರೆ ಪರಿಸ್ಥಿತಿಯನ್ನ ಸ್ವಲ್ಪ ನೆನಪು ಮಾಡ್ಕೊಳ್ಳಿ, ಹೇಗಿರ್ತಾ ಇತ್ತು ಅಂತ. ಬಹುಶಃ ಹಿಂದೂಗಳ ಬಗ್ಗೆ ಧ್ವನಿ ಎತ್ತಲಿಕ್ಕೆ ಬಹಳ ಕಡಿಮೆ ಸಂಖ್ಯೆ ಇರ್ತಾ ಇದ್ರು. ಆದ್ರೆ ಇವತ್ತು ಒಂದು ಹಿಂದೂ ಸಮಾಜವನ್ನ ಜಾಗೃತಿಗೊಳಿಸುವುದಕ್ಕೋಸ್ಕರ ಮತ್ತು ಸತತವಾಗಿ ನಿರಂತರವಾಗಿ ಕೆಲಸ ಮಾಡಿದ್ರಿಂದ ಹಿಂದೂಗಳಿಗೆ ಒಂದು ಆತ್ಮವಿಶ್ವಾಸ ಬಂದಿದೆ. ನಾವು ಒಟ್ಟಿಗೆ ಬದುಕ್ತೀವಿ, ನಮ್ಮ ಪರಂಪರೆಯನ್ನ ಉಳಿಸ್ಕೊಳ್ತೀವಿ, ನಮ್ಮ ನಾಗರಿಕತೆಯನ್ನ ಉಳಿಸ್ಕೊಳ್ತೀವಿ. ನಮ್ಮ ನಾಗರಿಕತೆಯ ವಾರಸುದಾರರು ಈಗ ನಾವಿದ್ದೀವಿ. ಮುಂದೆ ನಮ್ಮ ಮಕ್ಕಳು, ಅವರ ಮಕ್ಕಳು ಕೂಡ ಈ ನಮ್ಮ ಈ ಹಿಂದೂ ನಾಗರಿಕತೆಯ ವಾರಸುದಾರರಿರ್ತಾರೆ. ಅವರಿಗೆ ಇದನ್ನ ತಗೊಂಡೋಗ್ಬೇಕು. ಆದ್ರೆ ಈ ಸಮಾಜ ಇದು ಚಿರಂತನವಾಗಿ ಶಕ್ತಿಶಾಲಿಯಾಗಿ ನಿಂತರೆ ಮಾತ್ರ. ಆದ್ರಿಂದ ಈ ಒಂದು ಹಿಂದೂ ಸಮಾಜೋತ್ಸವನ ನಾವು ಹಮ್ಮಿಕೊಂಡಿದೆ. ಈಗಾಗಲೇ ಪ್ರಾರಂಭದಲ್ಲಿ ಪರಿಚಯ ಮಾಡ್ತಾ ನಮ್ಮ ಕಾರ್ಯಕರ್ತರು ತಿಳಿಸಿದಾಗೆ ಇಡೀ ದೇಶದಲ್ಲಿ ಇದು ನಡೀತಾ ಇದೆ. ಇವತ್ತು ನಾವೆಲ್ಲ ಸೇರಿದ್ದೀವಿ. ಇದು ಒಂದು ಈ ಸಮಾರಂಭ ಒಂದು ತಯಾರಿ ಮಾಡ್ಕೊಳ್ತಕ್ಕಂಥ ಸಮಾರಂಭ. ಅದಕ್ಕಾಗಿ ಅನೇಕ ನಮ್ಮ ಕಾರ್ಯಕರ್ತ ಬಂಧುಗಳೆಲ್ಲ ಬಂದಿದ್ದಾರೆ. ಎಲ್ಲರೂ ಕೂಡ ನಾವು ಒಟ್ಟಿಗೆ ಕೆಲಸ ಮಾಡಿದ್ರೆ ಮಾತ್ರ ನಾವು ಈ ಹಿಂದೂ ಸಮಾಜೋತ್ಸವನ್ನ ಅದ್ದೂರಿಯಾಗಿ ಮಾಡ್ಬೋದು. ಇಲ್ಲದೆ ಹೋದ್ರೆ ಆಗುತ್ತೆ, ಕಾರ್ಯಕ್ರಮ ಆಗುತ್ತೆ, ಅದು ವಿಷಯ ಅಲ್ಲ. ವಿಷಯ ಇದನ್ನು ಚೆನ್ನಾಗಿ ಮಾಡೋದು ಹೇಗೆ ಮತ್ತು ಅದ್ದೂರಿಯಾಗಿ ಮಾಡೋದು ಹೇಗೆ, ನಮ್ಮ ಚರ್ಚೆ ಮಾಡಲಿಕ್ಕೋಸ್ಕರ ನಾವು ಸೇರಿದ್ದೇವೆ. ಈ ಒಂದು ಸಭೆಯಲ್ಲಿ ಮುಂದೆ ಏನ್ ಮಾಡಬೇಕು, ಏನು ಇದೆಲ್ಲವನ್ನು ಕೂಡ ನನ್ನ ಮಿತ್ರರಾದಂಥ ಸತ್ಯನಾರಾಯಣ ಮಹೇಶ್ ಅವರು ಮಾತನಾಡಲಿದ್ದಾರೆ. ಬಂಧುಗಳೇ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿದ್ದೀರಿ. ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಪ್ರಾಸ್ತಾವಿಕ ನುಡಿಗಳನ್ನು ನಾನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ.
ಆತ್ಮೀಯವಾಗಿರ್ತಕ್ಕಂಥ ನಮ್ಮ ಹಿಂದೂ ಸಮಾಜೋತ್ಸವದ ಗೌರವ ಅಧ್ಯಕ್ಷರಾದಂಥ ಬಂಧುಗಳೇ, ಇಲ್ಲಿ ಸೇರಿದ ಮಾಡ್ತೇವೆ ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳಾದ್ರೆ ಶತದಿನೋತ್ಸವ ಅಂದ್ರೆ ನಮ್ಮ ನಮ್ಮ ಇದರಲ್ಲಿ ಕಾರ್ಯಕ್ರಮಗಳು ಮಾಡ್ತೇವೆ. ಅರವತ್ತು ವರ್ಷ ಆದ್ರೆ ಷಷ್ಠಪೂರ್ತಿ ಮಾಡ್ತೇವೆ. ಅಂದ್ರೆ ಈ ರೀತಿ ಅನೇಕ ತರವಾದಂತಹ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡ್ ಬರ್ತೇವೆ. ಆದ್ರೆ ಒಂದು ವಿಶಿಷ್ಟವಾದಂತಹ ವಿಚಾರ ಏನು ನಾವಿಲ್ಲಿ ಗಮನಿಸಬೇಕಾಗಿರೋದು ಅಂತ ಹೇಳಿದ್ರೆ, ನಾವು ಹುಟ್ಟಿದಾಗ ಹೇಗಿರ್ತೀವೋ, ನಾನು ಅರವತ್ತು ವರ್ಷ ಆದಾಗ, ಎಪ್ಪತ್ತು ವರ್ಷ ಆದಾಗ, ಎಂಬತ್ತು ವರ್ಷ ಆದಾಗ ನಾನು ಆ ರೀತಿ ಇರೋದಿಲ್ಲ, ನನ್ನ ಕುಟುಂಬ ಆ ರೀತಿ ಇರೋದಿಲ್ಲ. ಆದ್ರೆ ಇವತ್ತು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಯಾವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹುಟ್ಟಿದೆಯೋ, ಹುಟ್ಟಿದಾಗ ಏನು ವಿಚಾರ ಇಟ್ಕೊಂಡಿತ್ತು, ಏನು ವಿಚಾರ ಇಟ್ಕೊಂಡು ಪ್ರಾರಂಭ ಆಯಿತು, ಅದೇ ವಿಚಾರ ನೂರು ವರ್ಷಗಳ ನಂತರನೂ ಇದೆ. ಆದ್ರೆ ಸಾವಿರಾರು ಜನ ಕಾರ್ಯಕರ್ತರು, ಲಕ್ಷಾಂತರ ಜನ ಕಾರ್ಯಕರ್ತರು ಕಳೆದವರು, ಆದ್ರೆ ವಿಚಾರ ಮಾತ್ರ ಕಳೆಯಲಿಲ್ಲ. ಹಾಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತದಿನ ಶತ ಶತವರ್ಷ ಆದಾಗ ನಾವೆಲ್ಲರೂ ಸಹ ಪಾಲ್ಗೊಳ್ಳುವಂತ ಒಂದು ಒಂದು ದೊಡ್ಡ ಹಿಂದೂ ವಿಚಾರ ಅಂತಂದಾಗ ನಮ್ಗೆಲ್ರಿಗೂ ಸಹ ಎಲ್ಲೋ ಒಂದ್ ಕಡೆ ಅನ್ನಿಸ್ತಾ ಇರ್ತದೆ. ಸುಮಾರು ಕಡೆ ಹೇಳ್ತಾ ಇದ್ರು, ಏನಂತ ಹೇಳಿದ್ರೆ, ನಾನು ಈಗಲೂ ಮಾತಾಡ್ಬೇಕಾದ್ರೆ ಹೇಳ್ತಾ ಇರ್ತಾರೆ, ಇಲ್ಲ ನಾ ಹಿಂದೂಗಳು ಒಂದಾಗಲ್ಲ, ಹಿಂದೂಗಳು ಒಂದಾಗಲ್ಲ ಅಂತ. ಆದ್ರೆ ನಾವು ಸತತವಾಗಿ ಕೆಲಸ ಯಾರು ಮಾಡ್ತಾ ಬಂದಿದ್ದೀವಿ, ತಾವೆಲ್ಲರೂ ಸಹ ಪಾಸಿಟಿವ್ ಆಗಿ ಒಂದ್ಸಲ ಥಿಂಕ್ ಮಾಡಿದ್ರೆ ನಿಜವಾಗ್ಲೂ ಸಹ ಇವತ್ತು ದೇಶದಲ್ಲೇ ಅಲ್ಲ ಪ್ರಪಂಚದಲ್ಲಿ ಅಟ್ಲೀಸ್ಟ್ ಇವತ್ತು ಹಿಂದೂ ಸಮಾಜದ ಬಗ್ಗೆ ಚಿಂತನೆ ಮಾಡುವಂತ ಕಾರ್ಯ ಪ್ರಾರಂಭ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಎಲ್ಲೋ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಬಗ್ಗೆ ಒಂದು ನರಮೇಧ ನಡೆದ್ರೆ ಇವತ್ತು ಇಡೀ ಪ್ರಪಂಚ ವಾಯ್ಸ್ ಮಾಡ್ತಾ ಇದೆ. ಆದ್ರೆ ಸಾಕಾಗಿಲ್ಲ, ಆದ್ರೆ ವಾಯ್ಸ್ ಮಾಡ್ತಾ ಇದೆ ಅನ್ನೋದೇ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕದ ನೂರು ವರ್ಷಗಳ ಸಾಧನೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಮ್ಮೆ ನಾವು ಸುಮಾರು ವಿಚಾರಗಳನ್ನ ಈ ರೀತಿ ಮಾತಾಡ್ತಾ ಹೋದ್ರೆ ಸುಮಾರು ವಿಚಾರ ಮಾತಾಡ್ಬೋದು. ದೇಶ, ಧರ್ಮ, ಸಂಸ್ಕೃತಿ ತುಂಬಾ ವಿಚಾರ ನಾವು ಮಾತಾಡ್ಲಿಕ್ಕೆ ಅವಕಾಶ ಇದೆ. ಇನ್ನೊಂದು ವಿಚಾರ ಹೇಳ್ಬಿಟ್ಟು ನಮ್ಮ ಕಾರ್ಯಕ್ರಮದ ಬಗ್ಗೆ ಬರ್ತೇನೆ. ನೀವು ಬೇಕಾದ್ರೆ ನಾವೆಲ್ಲರೂ ಸಹ ಓದಿದೀವಿ, ಸುಮಾರು ಜನ ನಾವು ಓದಿದೀವಿ. ಯಾ ಏನೇನೋ ನಾಗರಿಕತೆಗಳು ಬಂದಿದೆ. ಫ್ರೆಂಚ್ ಫ್ರೆಂಚ್ ನಾಗರಿಕತೆ, ಈಜಿಪ್ಟ್ ನಾಗರಿಕತೆ, ಎಲ್ಲ ನಾಗರಿಕತೆಗಳು ಬಂದಿದೆ. ಯಾವ ನಾಗರಿಕತೆ ಉಳಿದಿದೆ ಇವತ್ತು? ಓನ್ಲಿ ಹಿಂದೂ ನಾಗರಿಕತೆ. ನಮ್ಮ ನಾಗರಿಕತೆ ಮಾತ್ರ ಉಳಿದಿದೆ. ಯಾಕೆ ಬೇರೆ ಎಲ್ಲ ಹೊರಟೋಯ್ತು? ಅದೇ ನಮ್ಮ ಶ್ರೇಷ್ಠವಾದಂತಹ ಒಂದು ನಾಗರಿಕತೆ. ಆ ನಾಗರಿಕತೆ ಯಾವುದು? ನಾವು ಏನೇನೋ ಹೇಳ್ತೀವಿ, ಆದ್ರೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮ ಸಂಸ್ಕೃತಿ ಮನೆ ನಮ್ಮ ಹಿಂದೂ ಧರ್ಮನೇ ನಮ್ಮ ಇಂಡಸ್ ವ್ಯಾಲಿ, ಅಂದ್ರೆ ನಮ್ಮ ಸಿಂಧೂ ನಾಗರಿಕತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ಹಳಬರು ಏನು ಮಾಡಿದ್ದಾರೆ, ಹಳಬರು ನಮ್ಗೆ ಏನು ಹೇಳಿದ್ದಾರೆ ನಡ್ಕೊಳ್ಳೋದಿಕ್ಕೆ, ಅದನ್ನ ಇವತ್ತು ನಾವೇನಾದ್ರು ನಡ್ಕೊಂಡು ಹೊರಟೋದ್ರೆ ನಮ್ಮನ್ನ ಮುಟ್ಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರಪಂಚದಲ್ಲಿ ಯಾವುದೇ ವ್ಯಕ್ತಿ ನಮ್ಮ ಧರ್ಮದ ಬಗ್ಗೆ ಆಗಲಿ ನಮ್ಮ ಸಂಸ್ಕೃತಿಯ ಬಗ್ಗೆ ಆಗಲಿ ಮಾತಾಡ್ಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಹಾಗಾಗಿ ನಾವೆಲ್ಲರೂ ಸಹ ನಾವು ಯೋಚನೆ ಮಾಡ್ತಾ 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 ಈ ಒಂದು ಕಾರ್ಯದಲ್ಲಿ ಧುಮುಕಬೇಕು. ನಾವು ಇವತ್ತೆಲ್ಲರೂ ಸಹ ಏನೇ ಕಾರ್ಯಕ್ರಮದಲ್ಲಿ ಧುಮುಕಿದಲ್ಲ, ನಾವು ಇಷ್ಟೇ ಜನ ಧುಮುಕಿದ್ರೆ ಸಾಕೋದಿಲ್ಲ. ಮುಂದೆ ಮತ್ತೆ ನಾವು ಇದೇ ರೀತಿಯ ಒಂದು ಸಭೆಯನ್ನ ನಾವು ಮೊನ್ನೆ ಎರಡು ಸಭೆಗೆ ಸೇರಿದಾಗ ಇಪ್ಪತ್ತೈದು ಜನ ಸೇರಿದ್ವಿ, ಐವತ್ತು ಜನ ಸೇರಿದ್ವಿ, ನೂರ ಐವತ್ತು ಜನ ಸೇರಿದ್ವಿ, ಇವತ್ತು ಐನೂರು ಸಂಖ್ಯೆ ಸೇರಿದ್ದೀವಿ. ಮತ್ತೆ ನಾವು ಇಪ್ಪತ್ತೊಂಬತ್ತನೇ ತಾರೀಕು ಸೇರೋರಿದ್ದೀವಿ. ಮತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ಏನ್ ಸೇರ್ತೀವಿ, ಅವ್ ಈಗ ಇಲ್ಲಿ ಯಾರು ಬಂದಿದ್ದೀರಾ ತಮ್ಗೆಲ್ರಿಗೂ ಸಹ ಮತ್ತೆ ಫೋನ್ ಮಾಡಿ ತಿಳಿಸೋದಿಲ್ಲ. ನೀವೆಲ್ಲರೂ ಸಹ ಗ್ರೂಪ್ ಅಲ್ಲಿ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಸಹ ಗ್ರೂಪ್ ಅಲ್ಲಿ ಸಮಯ ಮತ್ತು ಸ್ಥಳನ ಹಾಕತ್ತೆ. ನಾವು ಇಲ್ಲಿರೋರು ಎಲ್ಲರೂ ಸಹ ಅವತ್ತು ಬರಬೇಕು. ಮತ್ತೆ ನಮ್ ಜೊತೆ ಇನ್ನು ಹತ್ತು ಜನ ಕರ್ಕೊಂಡ್ ಬರ್ಬೇಕು. ಯಾಕೆ ಅಂತ ಹೇಳಿದ್ರೆ ಇಪ್ಪತ್ತೊಂದು ಇಪ್ಪತ್ತೊಂಬತ್ತು ಆಯ್ತಂದ್ರೆ ಮೂವತ್ತು, ಮೂವತ್ತೊಂದು, ಒಂದು ಮೂರೇ ದಿನಕ್ಕೆ ನಮಗೆ ಮತ್ತೆ ಕಾರ್ಯಕ್ರಮ ಇರುತ್ತೆ, ಅಂದ್ರೆ ನಮ್ಮ ಸಮಾಜೋತ್ಸವದ ಕಾರ್ಯಕ್ರಮ ಇರುತ್ತೆ. ಹಾಗಾಗಿ ಆ ಸಭೆಗೆ ನಾವು ಕನಿಷ್ಠ ಅಂತ ಹೇಳಿದ್ರೆ ಎರಡು ಸಾವಿರ ಸಂಖ್ಯೆ ಇರಬೇಕು. ಇದನ್ನ ತಾವೆಲ್ಲರೂ ಸಹ ಗಮನ ಇಟ್ಕೊಂಡು, ಅಂದ್ರೆ ಹಂತ ಹಂತವಾಗಿ ಹಂತ ಹಂತವಾಗಿ ಜನಗಳ ಮಧ್ಯೆ ಮತ್ತು ನಮ್ಮ ಕಾರ್ಯಕರ್ತರ ಮಧ್ಯೆ ನಾವು ಹೋದಾಗ ಇಂಥ ಕಾರ್ಯಕ್ರಮಗಳ ಯಶಸ್ವಿ ಆಗತ್ತೆ. ಮತ್ತೆ ನಮ್ಮ ಮೂಲ ವಿಚಾರ ಏನಿದೆಯೋ ಖಂಡಿತವಾಗ್ಲೂ ಜನಕ್ಕೆ ಏನ್ ನಾವು ತಿಳಿಸ್ಬೇಕು ಅಂತಿದೀವೋ ತಿಳಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ನಾವೆಲ್ಲರೂ ಸಹ ಪ್ರತಿದಿನ ಈ ಕ್ಷಣದಿಂದ, ನಾವ್ ಹೇಳ್ತೀವಿ ನಾಳೆಯಿಂದ ಅಲ್ಲ, ಈ ಕ್ಷಣದಿಂದ ಪ್ರತಿಯೊಬ್ಬರು ಹಿಂದೂ ಸಮಾಜೋತ್ಸವದ ಬಗ್ಗೆ ಪ್ರತಿ ಕ್ಷಣ ಹೇಳ್ತಾ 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 ವೈಯಕ್ತಿಕವಾಗಿ ನಾನು ನೂರು ಸಂಖ್ಯೆಯನ್ನು ಕರ್ತರ್ತೀನಿ ಒಂದನೇ ತಾರೀಕು ಮೆರವಣಿಗೆಗೆ, ಶೋಭಾಯಾತ್ರೆಗೆ ಅಂತ ಒಂದು ದೃಢ ಸಂಕಲ್ಪ ಮಾಡಿ ನಾವೆಲ್ಲರೂ ಸಹ ಇಲ್ಲಿಂದ ಮುಂದೆ ಹೋದಾಗ ಖಂಡಿತವಾಗ್ಲೂ ಸಹ ನಮ್ಮ ಸಂಖ್ಯೆ ಇಪ್ಪತ್ತು ಸಾವಿರ ಸಂಖ್ಯೆ ದಾಟೋದಕ್ಕೆ ಯಾವುದೇ ರೀತಿಯ ಒಂದು ಇದಾಗೋದಿಲ್ಲ. ಹಾಗಾಗಿ ಆ ಇಪ್ಪತ್ತು ಸಾವಿರ ಸಂಖ್ಯೆ ಸೇರೋದಕ್ಕೆ ನಾವೆಲ್ಲರೂ ಸಹ ಪಣ ತೊಡಬೇಕು. ಪ್ರತಿಯೊಬ್ಬರು ಸಹ ವೈಯಕ್ತಿಕವಾಗಿ ನಾನು ನೂರು ಸಂಖ್ಯೆಯನ್ನ ಕರ್ಕೊಂಬರ್ತೀನಿ ಶೋಭಾಯಾತ್ರೆಗೆ ಅಂತಕ್ಕಂಥ ಒಂದು ನಿಲುವಿನಲ್ಲಿ ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮನೆ ಸಂಪರ್ಕ ಆಗ್ಬೇಕು. ಈಗಾಗಲೇ ಕರಪತ್ರ ಬಂದಿದೆ, ಈಗಾಗಲೇ ಕರಪತ್ರ ಬಂದಿದೆ. ನಾವು ನಮ್ಮ ನಮ್ಮ ವಾರ್ಡ್ಗಳಲ್ಲಿ, ನಮ್ಮ ನಮ್ಮ ರಸ್ತೆಗಳಲ್ಲಿ ನಾವೇನೇ ಸಹ ಕರಪತ್ರಗಳು ತಗೊಂಡು ಪ್ರತಿ ಮನೆಗೆ ಕರಪತ್ರ ಸೇರಿಸುವಂತ ಕೆಲಸವನ್ನ ನಾವು ಮಾಡಬೇಕು. ಇದರ ಜೊತೆಗೆ ಸ್ಟಿಕ್ಕರ್ಸ್ ಕೊಡ್ತಾರೆ, ದಯವಿಟ್ಟು ಪ್ರತಿ ಮನೆಗೆ ಸ್ಟಿಕ್ಕರ್ ಹಚ್ಚುವಂತ ಕೆಲಸ ಆಗ್ಬೇಕು. ನಾವು ಏನು ಮನೆ ಮನೆಗೆ ಕರಪತ್ರ ಕೊಡ್ತೇವೆ, ಸ್ಟಿಕ್ಕರ್ ಹಚ್ತೇವೆ, ಫೋಟೋ ತೆಗಿಬೇಕು. ಇವತ್ತು ಸೋಷಿಯಲ್ ಮೀಡಿಯಾ ಇವತ್ತು ಯಾವ ರೀತಿ ಎಫೆಕ್ಟಿವ್ ಆಗಿದೆ ಅಂತ ಹೇಳಿದ್ರೆ, ಆ ವಾರ್ಡಲ್ಲಿ ನಡೀತಾ ಇದೆ ಅಂತ ಗೊತ್ತಾಯ್ತಂದ್ರೆ ಮತ್ತೊಂದು ವಾರ್ಡಲ್ಲಿ ನಾನು ಪ್ರಾರಂಭ ಮಾಡ್ಬೇಕು ಅಂತಕ್ಕಂಥ ಒಂದು ಸೋಷಿಯಲ್ ಮೀಡಿಯಾ ಒಂದು ಎಫೆಕ್ಟಿವ್ ಅನ್ನು ತಿಳಿಸುವಂತ ಅವಕಾಶ ಇದೆ. ಹಾಗಾಗಿ ನಾವೆಲ್ಲರೂ ಸಹ ಏನ್ ಕಾರ್ಯ ಮಾಡ್ತಾ ಇದ್ದೇವೆ, ನಮ್ಮ ಸ್ವಂತ ಪ್ರಚಾರಕ್ಕಾಗಲ್ಲ. ನಾನು ಸ್ಟಿಕ್ಕರ್ ಮೆತ್ತಾ ಇದ್ದೀನಿ ಅಂತ ಹೇಳಿದ್ರೆ ನನ್ನ ಮುಖ ನೋಡೋದಲ್ಲ, ಸ್ಟಿಕ್ಕರ್ಗೆ ಪ್ರಾಮಿನೆನ್ಸ್ ಕೊಟ್ಟು ಆ ಐದು ತೋರಿಸೋದನ್ನ ಸೋಷಿಯಲ್ ಮೀಡಿಯಾಲ್ಲಿ ನಾವು ಮುಂದುವರ್ಸಿದೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಹ ಚಿಂತಾಮಣಿ ನಗರದಲ್ಲಿ ಮತ್ತು ಗ್ರಾಮಾಂತರದಲ್ಲಿ ಎಷ್ಟು ಮನೆಗಳಿದೆಯೋ ಅಷ್ಟು ಮನೆಗೆ ಕರಪತ್ರ ಮತ್ತು ಸ್ಟಿಕ್ಕರ್ ಹಚ್ಚೋ ಕೆಲಸವನ್ನ ಮಾಡಬೇಕು. ಇದರ ಜೊತೆ ಜೊತೆಗೆ ಇವತ್ತು ನಾವು ಇಲ್ಲಿಂದ ಹೊರಡ್ತಾ ಇದ್ದಾಗೇನೆ ಮೊದಲಿಗೆ ನಮ್ಮ ಮನೆ ಮೇಲೆ ಓಂ ಧ್ವಜ ಕಟ್ಟಬೇಕು. ಈಗ ಇಲ್ಲಿಂದ ಹೊರಡ್ತಾ ಇದ್ದಂಗೆನೆ ನಮ್ಮ ನಮ್ಮ ಮನೆಗಳ ಮೇಲೆ ನಾವು ಓಂ ಧ್ವಜವನ್ನ ಕಟ್ಟುವಂತ ಕೆಲಸವನ್ನ ನಾವು ಪ್ರಾರಂಭ ಮಾಡಬೇಕು. ಇದು ಆಗ್ತಾ ಇದ್ದಂಗೆ ಪ್ರತಿಯೊಂದು ಮನೆಯಲ್ಲೂ ಸಹ ಓಂ ಧ್ವಜ ಹಾರಾಟ ಪ್ರಾರಂಭ ಆಗ್ಬೇಕು. ಅಂದ್ರೆ ಒಂದನೇ ತಾರೀಕು ಅಷ್ಟೊತ್ತಿಗೆ ನಮ್ಮ ಶೋಭಾಯಾತ್ರೆ ಪ್ರಾರಂಭ ಆಗುವಷ್ಟೊತ್ತಿಗೆ ಚಿಂತಾಮಣಿ ನಗರದಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರ ಮನೆಗಳ ಮೇಲೆ ನಮ್ಮ ಓಂಕಾರದ ಧ್ವಜ ರಾರಾಜಿಸ್ಬೇಕು. ಇದನ್ನು ಕಲ್ಪನೆ ಇಟ್ಕೊಂಡು ನಾವು ಕೆಲಸ ಮಾಡ್ಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಅಂದ್ರೆ ಒಂದು ಎರಡು ಮೂರು ವಿಚಾರ ಇಟ್ಕೊಂಬಿಡಿ. ಒಂದು, ಕರಪತ್ರ ಹಂಚ್ಬೇಕು. ಎರಡನೇದು ಸ್ಟಿಕ್ಕರ್ ಹಚ್ಬೇಕು. ಮೂರನೇದು ನಮ್ಮ ನಮ್ಮ ಮನೆಗಳ ಮೇಲೆ ಧ್ವಜ ಕಟ್ಟಬೇಕು. ಈ ಮೂರು ನಾವು ವೈಯಕ್ತಿಕವಾಗಿ ಮಾಡ್ಬೇಕಾದಂತ ಕೆಲಸ. ಅದರ ಜೊತೆ ಜೊತೆಗೆ ಪ್ರಚಾರ ಮಾಡ್ಬೇಕು. ಶೋಭಾಯಾತ್ರೆ ಒಂದನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ, ಅಂದ್ರೆ ಎರಡು ಕಾಲು ಗಂಟೆಗೆ ಕರೆಕ್ಟ್ ಆಗಿ ನಾವೆಲ್ಲರೂ ಸಹ ಪಾಲಿಟೆಕ್ನಿಕ್ ಹಿಂಭಾಗ ಮೈದಾನ ಏನಿದೆಯೋ ಆ ಮೈದಾನಕ್ಕೆ ಎಲ್ಲರೂ ಬರಬೇಕು ಅಂತಕ್ಕಂಥ ವಿಚಾರವನ್ನ ಈಗಲಿಂದಾನೇ ಹೇಳ್ತಾ ಹೋಗ್ಬೇಕು. ನಮ್ಮ ಕಾರ್ಯಕ್ರಮದ ಈ ಶೋಭಾಯಾತ್ರೆ ಖಂಡಿತ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭ ಆಗತ್ತೆ. ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ನಾವೆಲ್ಲರೂ ಸಹ ಪಾಲಿಟೆಕ್ನಿಕ್ ಹಿಂಭಾಗದ ಮೈದಾನ ಏನಿದೆಯೋ ಆ ಮೈದಾನದಲ್ಲಿ ನಾವೆಲ್ಲರೂ ಸಹ ಪಾಲ್ಗೊಳ್ಬೇಕು. ಮತ್ತೆ ಬರೋರಿಗೆಲ್ಲ ಹೇಳುವಂತ ಕೆಲಸವನ್ನ ವೈಯಕ್ತಿಕವಾಗಿ ನಾವು ದಿನನಿತ್ಯ ಓಡಾಡ್ತಾ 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 ಮಾಡುವಂತ ಕೆಲಸವನ್ನ ಇದನ್ನ ನಾವು ಮಾಡ್ಬೇಕು ಅಂತ ಮೊದಲಿಗೆ ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಾದ್ಮೇಲೆ ಒಂದು ವಾತಾವರಣ ನಿರ್ಮಾಣ ಆಗ್ಬೇಕು. ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ಒಂದು ವಾತಾವರಣ ನಿರ್ಮಾಣ. ಸರ್ಕಲ್ ಕಾರ್ ಚಾಲಕರ ಸಂಘದವರು ಒಂದು ಫ್ಲೆಕ್ಸ್ ಹಾಕಿದ್ದಾರೆ, ಆಯ್ತು. ಕೋನಪಲ್ಲಿ ಗ್ರಾಮಸ್ಥರು ಒಂದು ಫ್ಲೆಕ್ಸ್ ಹಾಕಿದ್ದಾರೆ, ತಿಮ್ಸಂದ್ರ ಗ್ರಾಮಸ್ಥರು ಫ್ಲೆಕ್ಸ್ ಹಾಕಿದ್ದಾರೆ, ಬೀದಿ ಬದಿ ವ್ಯಾಪಾರಸ್ಥರು ಅಂದ್ರೆ ಇಡ್ಲಿ ಮತ್ತೆ ಇದು ಮಾಡ್ತಾ ಇರ್ತಕ್ಕಂಥವ್ರು ಅಜಾದ್ ಚೌಕದಲ್ಲಿ ಫ್ಲೆಕ್ಸ್ ಹಾಕ್ತಾ ಇದ್ದಾರೆ, ಆಯ್ತಾ. ಮಿಕ್ಸರ್ ಅಂಗಡಿಯಲ್ಲಿ ಬಿಸ್ನೆಸ್ ಮಾಡ್ತಾ ವ್ಯಾಪಾರ ಮಾಡ್ತಾ ಇರೋರು ಇವತ್ತು ಗುರುಭವನದ ಹತ್ರ ಒಂದು ಫ್ಲೆಕ್ಸ್ ಹಾಕ್ತಾ ಇದ್ದಾರೆ. ಅಂದ್ರೆ ಈ ರೀತಿ ನಾವು ಶುಭ ಕೋರ್ತಾ ಏನ್ ಫ್ಲೆಕ್ಸ್ ಗಳನ್ನ ಪ್ರಾರಂಭ ಮಾಡಿದ್ದೀರಾ ಅದನ್ನ ದಯವಿಟ್ಟು ಪ್ರತಿಯೊಬ್ಬರು ಸಹ, ನನ್ನ ಸಂಘ ಇರ್ಬೋದು, ನನ್ನ ಇಂಡಿವಿಜುವಲ್ ಇರ್ಬೋದು, ನನ್ನ ಸಂಘ ಇರ್ಬೋದು, ಅಥವಾ ನಮ್ಮ ಯಾವುದೇ ಸಂಘಟನೆಗಳಿರ್ಬೋದು, ಅದು ಜಾತಿ ಆಗ್ಬೋದು, ಧರ್ಮ ಆಗ್ಬೋದು, ಇಂಡಿವಿಜುವಲ್ ಅಸೋಸಿಯೇಷನ್ಸ್ ಇರ್ಬೋದು, ಅವರು ತಮ್ಮ ತಮ್ಮ ಹೆಸರುಗಳಲ್ಲಿ ಇಡೀ ಚಿಂತಾಮಣಿ ನಗರ ಮತ್ತು ಗ್ರಾಮಾಂತರದಲ್ಲಿ ಈ ಒಂದು ಫ್ಲೆಕ್ಸ್ಗಳನ್ನ ಇವತ್ತಿಂದ ಯಥೇಚ್ಛವಾಗಿ ಹಾಕುವಂತ ಕೆಲಸ ಮಾಡಬೇಕು. ಆದ್ರೆ ಹಾಕೋಕ್ಕಿಂತ ಮುಂಚೆ ಒಮ್ಮೆ ತಾವು ನಾವು ಪರ್ಮಿಷನ್ ತಗೊಳ್ಬೇಕಾಗತ್ತೆ. ನಾವು ಆಲ್ರೆಡಿ ಪರ್ಮಿಷನ್ ಹಾಕಿರ್ತೀವಿ. ಯಾರಾದ್ರೂ ಸಹ ನಿಮ್ಗೆ ಆ ರೀತಿ ನಾವು ವೈಯಕ್ತಿಕವಾಗಿ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಹ ನಾಗರಾಜ್ ಹತ್ರ, ಕುರ್ಟಳ್ಳಿ ಮಂಜು ಹತ್ರ, ಗೋವಿಂದರಾಜ್ ಹತ್ರ, ಮಹೇಶ್ ಭಾಯ್ ಹತ್ರ, ಸುನೀಲ್ ಹತ್ರ ನೀವು ತಿಳಿಸಿದ್ರೆ ಅವ್ರು ಪರ್ಮಿಷನ್ ಹಾಕೊಳ್ಳುವಂತ ಕೆಲಸ ಮಾಡ್ತಾರೆ. ಇದನ್ನು ಸಹ ತಾವು ಗಮನದಲ್ಲಿ ಇಟ್ಕೊಂಡು ಈ ಒಂದು ಕೆಲಸವನ್ನ ಇವತ್ತು ರಾತ್ರಿಯಿಂದ ಅದೊಂದು ಫ್ಲೆಕ್ಸ್ಗಳು ಅಳವಡಿಸುವಂತದ್ದನ್ನ ಪ್ರಾರಂಭ ಆಗ್ಬೇಕು. ಇದು ಆದ್ಮೇಲೆ ಇನ್ನೂ ಒಂದು ಶೋಭೆ ತರಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾಳೆದ್ದು ಅಂದ್ರೆ ನಾವೆಲ್ಲರೂ ಸಹ ಇಲ್ಲಿರೋರು ಪ್ರತಿಯೊಬ್ಬರಿಗೂ ಬೈಕ್ ಇರುತ್ತೆ, ಇಲ್ಲ ಅಂದ್ರೆ ಸ್ನೇಹಿತರ ಬೈಕ್ ಇರುತ್ತೆ. ನಮ್ ಬೈಕ್ ಇರುತ್ತೆ ಅಥವಾ ಸ್ನೇಹಿತರ ಹತ್ರ ಬೈಕ್ ಇರುತ್ತೆ. ಅಂದ್ರೆ ಇದ್ರ ಅರ್ಥ ಏನು, ನಾವಿಲ್ಲಿ ಏನು ಆರ್ನೂರು ಜನ ಇದ್ದೀವಿ, ನಾವಿಷ್ಟು ಜನ ಬೈಕ್ಗಳನ್ನ ತಗೊಂಡು ಬರ್ತಾ ಇದೀವಿ ಅಂತಕ್ಕಂಥ ನಿಶ್ಚಯ ನಾವೀಗ ಮಾಡ್ತಾ ಇದೀವಿ. ಕರೆಕ್ಟಾ? ನಾವು ನಿಶ್ಚಯ ಮಾಡ್ತಾ ಇದೀವಾ?
ಬರ್ತಾ ಇದೆ.
ನಾವು ಅಷ್ಟು ಜನ ಅಲ್ಲದೆ ನಮ್ಮ ಜೊತೆಗೆ ಆವತ್ತು ಬೈಕ್ ರ್ಯಾಲಿಗೆ ಕನಿಷ್ಠ ಎರಡ್ ಸಾವಿರ ಬೈಕ್ ನಾವು ತರ್ಬೋದಾ? ಅಂದ್ರೆ ಒಬ್ಬೊಬ್ಬರು ನಾವು ಐದೈದು ಬೈಕ್ ಅಂತ ಹೇಳ್ತೀವಿ, ನಾವು ಒಂದ್ ಎರಡ್ ಸಾವಿರ ಜನ ಬೈಕ್ ತರ್ಬೋದಾ ಅನ್ನೋದನ್ನ ಯೋಚನೆ ಮಾಡ್ತಾ, ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ನಮ್ಗೆ ಒಂದೇ ದಿನ ಗ್ಯಾಪ್ ಇರೋದು. ನಾಳೆ ನಾಳೆ ಒಂದ್ ದಿವಸ ಗ್ಯಾಪ್ ಆದ್ರೆ ಶನಿವಾರ ಮಧ್ಯಾಹ್ನ ಎರಡೂವರೆಗೆ ನಾವೆಲ್ಲರೂ ಸಹ ಕೋಲಾರ ವೃತ್ತ ಏನಿದೆಯೋ, ಕೋಲಾರ ಸರ್ಕಲ್ ಏನಿದೆಯೋ ಬರ್ತಾ ಅಂದ್ರೆ ಈ ಕಡೆಯಿಂದ ಬಲಭಾಗದ ಕೊನೆಯಲ್ಲಿ ಒಂದು ಜಮೀನಿದೆ, ಅಲ್ಲೆಲ್ಲರೂ ಸಹ ನಾವು ಕೋಲಾರ ಸರ್ಕಲ್ ಅಲ್ಲಿ ಎಲ್ಲರೂ ಸಹ ನಾವು ಸೇರ್ತೀವಿ. ಅಲ್ಲಿಂದ ಬೈಕ್ ರ್ಯಾಲಿ ಪ್ರಾರಂಭ ಆಗುತ್ತೆ. ಇದು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಇಮಿಡಿಯೇಟ್ ಆಗಿ ಬೈಕ್ ರ್ಯಾಲಿ ನಾಳೆದ್ದು ಮಧ್ಯಾಹ್ನ ಅಂದ್ರೆ ಇಪ್ಪತ್ನಾಲ್ಕರ ಮಧ್ಯಾಹ್ನ ಎರಡೂವರೆಗೆ ನಾವೆಲ್ಲರೂ ಸಹ ಸೇರ್ಬೇಕಾಗತ್ತೆ. ಪ್ರತಿಯೊಬ್ಬರಿಗೂ ಸಹ ಅವತ್ತು ಇನ್ನೂ ಒಂದೇನಂದ್ರೆ ಮುಂದುವರಿಸಿ, ಅವತ್ತು ಹಿಂದೂ ಸಮಾಜೋತ್ಸವದ ವಿಶೇಷವಾದಂತ ಟಿ ಶರ್ಟ್ಗಳಿರುತ್ತೆ. ಯಾರು ಟಿ ಶರ್ಟ್ ನ ಹಾಕೋಬಹುದು ಅಂತ ಇಂಟ್ರೆಸ್ಟ್ ಇದ್ರೆ ನೂರು ರೂಪಾಯಿ ಕೊಟ್ಟು ಟಿ ಶರ್ಟ್ ನ ಅಲ್ಲೇ ಕೊಡುತ್ತೆ, ತಗೋಬಹುದು, ಹಾಕೊಳ್ಬಹುದು, ಮೆರವಣಿಗೆಯಲ್ಲಿ ನಾವು ಪಾಲ್ಗೊಳ್ಬಹುದು. ಇದನ್ನು ಸ್ವಲ್ಪ ತಾವೆಲ್ಲರೂ ಸಹ ಗಮನದಲ್ಲಿ ಇಟ್ಕೊಂಡು ಮಾಡುವಂತ ಕೆಲಸ ಆಗ್ಬೇಕಾಗಿದೆ. ಬೈಕ್ ರ್ಯಾಲಿ ವಿಶೇಷ ಏನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಮತ್ತೆ ಬೈಕ್ ರ್ಯಾಲಿ ಯಾವ ರೀತಿ ನಡೀಬೇಕು ಏನು ಅನ್ನೋದನ್ನ ಅವತ್ತು ಅಲ್ಲಿ ಸೇರಿದಾಗ ನಿಮ್ಗೆ ಹೇಳುತ್ತೆ ನಾವ್ ಹೆಂಗ್ ಹೋಗ್ಬೇಕು ಏನ್ ಬರ್ಬೇಕು ಅನ್ನೋದು. ಆದ್ರೂ ಸಹ ಒಂದು ಸಣ್ಣದಾಗಿ ಹೇಳೋದೇನಂದ್ರೆ, ಒಬ್ಬರ ಮೇಲೆ ಒಬ್ಬರು ಬೀಳ್ತೀರ, ನಾವು ನಿಧಾನಕ್ಕೆ ಆದಷ್ಟು ನಾನ್ ಮುಂದೆ ನೀ ಮುಂದೆ ಅಂದಿರ ನಿಧಾನಕ್ಕೆ ಹೋಗಿ ಬೈಕ್ ರ್ಯಾಲಿ ಮುಖಾಂತರ ಇಡೀ ಏನೋ ಒಂದು ಚಿಂತಾಮಣಿ ಟೌನಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ, ಹಿಂದೂಗಳಿಗೆ ಎದ್ದಿದ್ದಾರೆ ಅಂತಕ್ಕಂಥ ಒಂದು ಭಾವನೆಯನ್ನ ಆಚೆ ತರುವಂತ ಕೆಲಸವನ್ನ ನಾವು ಮಾಡಬೇಕು ಬೈಕ್ ರ್ಯಾಲಿ ಮುಖಾಂತರ ಅಂತ ಹೇಳ್ತೀವಿ. ಇದು ಆದ್ಮೇಲೆ ಸಮಾಜೋತ್ಸವಕ್ಕೆ ಪೂರಕವಾಗಿ ಇನ್ನೊಂದು ಸಣ್ಣ ಕೆಲಸ ಏನಂತ ಹೇಳಿದ್ರೆ, ಸಾವಿರ ಮಾತೆಯರು ಅಂದ್ರೆ ಮಾತೆಯರು ಏನಿದಾರಲ್ಲ, ಎಲ್ಲ ಮಹಿಳೆಯರು ಏನಿದಾರ, ಸಾವಿರ ಜನ ಅಂದ್ರೆ ಶನಿವಾರ ರಾತ್ ಸಂಜೆ ನಾಲ್ಕುವರೆಗೆ ಝಾನ್ಸಿ ಮೈದಾನದಲ್ಲೇನೆ, ಅಂದ್ರೆ ನಾವ್ ಏನ್ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಲ್ಲಿ ಕನಿಷ್ಠ ಸಾವಿರ ಸಂಖ್ಯೆಯಲ್ಲಿ ಕನಿಷ್ಠ ಸಾವಿರ ಸಂಖ್ಯೆಯಲ್ಲಿ ತುಳಸಿದಾಸರ ಹನುಮಾನ್ ಚಾಲೀಸನ್ನ ಹನ್ನೊಂದು ಬಾರಿ ಹಾಡ್ತಾರೆ. ಇದಕ್ಕೆ ನಮ್ಮ ಮನೆಗಳಿಂದ ನಮ್ಮ ನಮ್ಮ ಮನೆಯಲ್ಲಿ ಏನು ಹೆಣ್ಮಕ್ಳಿದಾರೋ ಈ ಒಂದು ಹನುಮಾನ್ ಚಾಲೀಸ್ ಪಟ್ಟಣದಲ್ಲಿ ನಮ್ಮ ಮನೆ ಹೆಣ್ಮಕ್ಳು ಸಹ ಪಾಲ್ಗೊಳ್ಬೇಕು, ಇಲ್ಲಿರ್ತಕ್ಕಂಥ ಎಲ್ಲರೂ ಸೇರ್ಬೇಕು, ನಮ್ಮ ಮನೆ ಹೆಣ್ಮಕ್ಳನ್ನು ಕಳ್ಸಿಕೊಡ್ಬೇಕು. ಹನುಮಾನ್ ಚಾಲೀಸ್ ಕನಿಷ್ಠ ನಾವ್ ಏನ್ ಸಾವಿರ ಅನ್ಕೊಂಡಿದೀವಿ, ಅವತ್ತು ಮಾತೆಯರ ಸಂಖ್ಯೆನೇ ಮೂರ್ನಾಲ್ಕು ಸಾವಿರ ಆಗೋದಾದ್ರೆ ನಿಜವಾಗ್ಲೂ ಸಹ ಇವತ್ತು ನಾವು ಮನಸ್ಸು ಮಾಡಿದ್ರೆ ಅದೇನ್ ದೊಡ್ಡ ಸಂಗತಿ ಅಲ್ಲ. ಹಾಗಾಗಿ ಮೂವತ್ತೊಂದನೇ ತಾರೀಕು ಮತ್ ಸಂಜೆ ನಾಲ್ಕುವರೆಗೆ ಪಾಲಿಟೆಕ್ನಿಕ್ ಹಿಂಭಾಗದ ಮೈದಾನದಲ್ಲಿ ತುಳಸಿದಾಸರ ಹನುಮಾನ್ ಚಾಲಿ ಹನ್ನೊಂದು ಬಾರಿ ಪಠಣ ಮಾಡುವಂತ ಕಾರ್ಯಕ್ರಮವನ್ನು ಸಹ ಇಟ್ಟಿದ್ದಾರೆ. ಈ ಕಾರ್ಯಕ್ರಮವನ್ನು ಸಹ ನಮ್ಮ ಒಂದು ಒಂದನೇ ತಾರೀಕಿನ ಶೋಭಾಯಾತ್ರೆಗೆ ಪೂರಕವಾಗಿ ಆಗುವಂತ ಕಾರ್ಯಕ್ರಮ.
ಈಗ ಚೆನ್ನಾಗಿ ಅರ್ಥ ಮಾಡ್ಕೊಂಬಿಡಿ, ನಾಲ್ಕೈದು ಕಾರ್ಯಕ್ರಮಗಳು ನಮ್ಮ ಕಣ್ಣು ಮುಂದೆ ಇದೆ. ಒಂದು, ಈ ಕೂಡಲೇ ಈಗ ಹೋಗ್ತಾನೆ ಮನೆ ಮೇಲೆ ಬಾವುಟ ಕಟ್ಟಬೇಕು, ಸ್ಟಿಕ್ಕರ್ಸ್ ತಗೊಂಡು ಮನೆಗಳಿಗೆ ಹಂಚ್ಬೇಕು, ಬಾವುಟ ಕಟ್ಟಬೇಕು, ಸ್ಟಿಕ್ಕರ್ಸ್ ಹಂಚ್ಬೇಕು. ನಾವು ಪ್ರತಿಯೊಬ್ಬರಿಗೂ ಸಹ ಒಂದನೇ ತಾರೀಕು ಬರಬೇಕು ಅಂತಕ್ಕಂಥ ಕಾರ್ಯಕ್ರಮದ ಬಗ್ಗೆ ನಾವು ತಿಳಿಸ್ಬೇಕು. ಅದಾದ್ಮೇಲೆ ಬೈಕ್ ರ್ಯಾಲಿ ಏನಿದೆಯೋ ಬೈಕ್ ರ್ಯಾಲಿ ಬಗ್ಗೆ ನಾವು ತಿಳಿಸಿ ಬೈಕ್ ರ್ಯಾಲಿಯಲ್ಲಿ ಯಶಸ್ವಿ ಮಾಡಿಸ್ಬೇಕು. ಅದಾಗ್ತಾ ಇದ್ದಂಗೆ ಇಮಿಡಿಯೇಟ್ ಆಗಿ ನಾವು ಮತ್ತೆ ನಮ್ಮ ಒಂದು ಹನುಮಾನ್ ಚಾಲೀಸ್ ಬಗ್ಗೆನೂ ಗಮನಿಸಬೇಕು. ಇದರ ಮಧ್ಯೆ ಮಧ್ಯೆ ಇಡೀ ನಗರದಲ್ಲಿ ವಾತಾವರಣ ನಿರ್ಮಾಣ ನಿರ್ಮಾಣ ಆಗೋ ರೀತಿಯಲ್ಲಿ ಫ್ಲೆಕ್ಸ್ಗಳನ್ನ ಮತ್ತು ಅಲಂಕಾರ ಮಾಡೋ ರೀತಿಯಲ್ಲಿ.
ಮೊದಲನೇದಾಗಿ ಏನು ಇವತ್ತು ಎಲ್ಲ ರಾಜಕೀಯ ಪಕ್ಷಗಳಿದೆ, ಅದರ ಒಂದು ಪ್ರಮುಖ ಮುಖಂಡರನ್ನ ಈ ಕೂಡಲೇ ಭೇಟಿ ಮಾಡಬೇಕು ಮತ್ತು ಅವರನ್ನ ಹಿಂದೂ ಸಮಾಜಕ್ಕೆ ಆಗಮಿಸಬೇಕಂತ ನಾವು ಕೋರ್ಬೇಕು ಅನ್ನೋದೊಂದು. ಎರಡನೇದು, ಮತ್ತೆ ಎಲ್ಲ ನಮ್ಮ ಹಿಂದೂ ಸಮಾಜದ ಜಾತಿ ಸಂಘಟನೆಗಳೇನಿದೆ ಆ ಜಾತಿ ಸಂಘಟನೆಗಳ ಅಧ್ಯಕ್ಷರನ್ನ ಮತ್ತು ಪದಾಧಿಕಾರಿಗಳನ್ನ ಭೇಟಿ ಮಾಡಿ ಅವರ ಒಂದು ಎಲ್ಲಾ ಸಮುದಾಯಗಳು ಸಹ ಇದರಲ್ಲಿ ಭಾಗವಹಿಸಬೇಕು ಅಂತ ಕೇಳೋದು ಆಗ್ಬೇಕು. ಮತ್ತೆ ವಿಶೇಷವಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಏನು ಇವತ್ತು ನಾವು ಬೈಕ್ ರ್ಯಾಲಿ ನಗರದಲ್ಲಿ ಮಾಡ್ತಾ ಇದ್ದೀವಿ, ಅದೇ ರೀತಿ ಹನುಮಾನ್ ಚಾಲೀಸ್ ಮಾಡ್ತಾ ಇದ್ದೀವಿ. ಆ ರೀತಿ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನ ಗ್ರಾಮಾಂತರ ಮಟ್ಟದಲ್ಲಿ ಆಗೋ ತರ ಸಹ ಮಾಡಬೇಕಾಗಿದೆ. ಜೊತೆಗೆ ಗ್ರಾಮಾಂತರದಲ್ಲಿ ಸಹ ಆದ್ರೆ ಆ ಒಂದು ಪಂಚಾಯತಿ ಮಟ್ಟದಲ್ಲಿ ಬೈಕ್ ರ್ಯಾಲಿನೂ ಸಹ ಆಯೋಜಿಸ್ಬೇಕು ಆಯೋಜಿಸಬೇಕಾಗುತ್ತೆ ಅಂತ ನನ್ನ ಒಂದು ವಿನಂತಿ. ಆ, ಜೊತೆಗೆ ಏನು ಇವತ್ತು ಫ್ಲೆಕ್ಸ್ ಎಲ್ಲ ಇವತ್ತು ನಗರ ಪ್ರದೇಶಗಳಲ್ಲಿ ಕಟ್ತಾ ಇದೀವಿ, ಅದೇ ರೀತಿ ಗ್ರಾಮಾಂತರದಲ್ಲಿ ಸಹ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಮ್ಮ ಒಂದು ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಏನಿದೆಯೋ ಅಲ್ಲಿ ಸಹ ಒಂದು ನಾವು ಒಂದು ಕಟೌಟ್ಸ್ ಅನ್ನ ಅಥವಾ ಬ್ಯಾನರ್ಸ್ ಅನ್ನ ಅಲ್ಲಿ ಹಾಕ್ಬೇಕಾಗುತ್ತೆ. ಮತ್ತೆ ನಾವು ನಾಳೆಯಿಂದನೇ ಏನು ಇವತ್ತು ಸಂಪರ್ಕ ಮಾಡ್ತೀವಿ, ಮನೆ ಮನೆ ಸಂಪರ್ಕ. ಆ ಮನೆ ಮನೆ ಸಂಪರ್ಕದಲ್ಲಿ ಎಲ್ಲರೂ ಸಹ ನಮ್ಮ ಒಂದು ಕೇಸರಿ ಶೆಲ್ಲವನ್ನ ನಾಳೆಯಿಂದನೇ ನಾವು ಹಾಕೋಬೇಕು. ನಾವೆಲ್ಲೇ ಕಾರ್ಯಕ್ರಮಕ್ಕೆ ಹೋದ್ರು ನಾವು ಇಬ್ಬರು ಜನ ಮೂರು ಜನ ಇರಲಿ, ನಾವು ಶೆಲ್ಲ ನಾಳೆಯಿಂದ ಸಮಾಜ ಮುಗಿಯುವವರೆಗೂ ನಮ್ಮ ಒಂದು ಶೆಲ್ಲ ನಾವು ಹಾಕೊಂಡೇ ಒಂದು ಎಲ್ಲ ಕಡೆ ಪ್ರಚಾರ ಮಾಡ್ಬೇಕಾಗುತ್ತೆ. ಜೊತೆಗೆ ಇವತ್ತು ಏನು ಸ್ಟಿಕ್ಕರ್ಸ್ ಕೊಟ್ಟಿದ್ದಾರೆ, ಈ ಸ್ಟಿಕ್ಕರ್ಸ್ ಅನ್ನ ನಾಳೆಯಿಂದ ಮನೆ ಮೇಲೆ ಅಂಟಬೇಕು. ಜೊತೆಗೆ ನಮ್ಮ ಒಂದು ವಾಹನಗಳೇನಿದೆ ಮತ್ತೆ ನಮ್ಮ ಸ್ನೇಹಿತರ ವಾಹನ ವಾಹನ ಮತ್ತೆ ಗಾಡಿಗಳೇನಿದೆ ಅದಕ್ಕೂ ಸಹ ಅಂಟಿಸಿ ನಾವು ಒಂದು ಪ್ರಚಾರವನ್ನು ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ತೇನೆ. ಜೊತೆಗೆ ಏನು ಗ್ರಾಮಾಂತರದಲ್ಲಿ ಮತ್ತು ನಗರದಲ್ಲಿ ಜನ ಮನೆ ಸಂಪರ್ಕ ಮಾಡ್ತೀವಿ. ಆ ಒಂದು ಸಂದರ್ಭದಲ್ಲಿ ಏನು ಒಂದು ತಮಟೆ ವಾದ್ಯ ಅಥವಾ ಒಂದು ನಾದಸ್ವರ ಈ ರೀತಿ ಸುಮಾರು ಒಂದು ನಾವು ಒಂದು ಭಜನೆ ಮುಖಾಂತರ ಈ ರೀತಿ ಸುಮಾರು ಒಂದು ಯೋಜನೆಗಳನ್ನು ಮಾಡ್ಕೊಂಡು ನಾವು ಮನೆ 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 ಸಂಪರ್ಕ ಮಾಡಿದ್ರೆ ಹೆಚ್ಚು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನನ್ನ ಒಂದು ಅನಿಸಿಕೆ. ಎಲ್ಲರಿಗೂ.
ತುಂಬಿದ್ದು ಏನ್ ತೋರಿಸ್ಬೇಕಾಗಿತ್ತು ರಾಮ ಮಂದಿರ ಆರ್ ಎಸ್ ಎಸ್ ಪ್ರಚಾರಕರಾಗಿ ಆರ್ ಎಸ್ ಎಸ್ನ ಒಂದು ಹುಟ್ಟಿದಾಗಿನಿಂದ ಮೈಗಚ್ಚಿಕೊಂಡಂತ ನರೇಂದ್ರ ಮೋದಿಯವರು ಅದರಲ್ಲಿ ಮಾಡಿದಂಥ ಕೆಲಸದಿಂದ ನಮಗೆ ಇವತ್ತು ಅಯೋಧ್ಯೆ ರಾಮ ಮಂದಿರ ಕಣ್ಮುಂದೆ ತೋರಿಸಿದ್ದಾರೆ. ಕಾಶಿ ದೇಶ ಅಭಿವೃದ್ಧಿ ಹೊಂದ್ತಾ ಇರೋದು ಇವತ್ತು ಆರ್ ಎಸ್ ಎಸ್ ದಿಂದ ಬಂದಂತ ಹಿಂದೂಗಳಿಂದ. ನಮ್ಮ ದೇಶದ ಸನಾತನ ಧರ್ಮ ಉಳಿಬೇಕು. ಈ ಸನಾತನ ಧರ್ಮ ಅಳಿಸೋದಕ್ಕೆ ನಾನಾ ಶಕ್ತಿಗಳು, ಒಂದು ಕ್ರಿಸ್ಟಿಯನ್ಸ್ ಎಳ್ಕೊಂತಾರೆ, ಬಡವ್ರಿಗೆ ಕೊಟ್ಟು ಏನೂ ಇಲ್ಲ, ಅವರ ಧರ್ಮ ಸೇರೋ ತನಕ ಅವರಿಗೆ ಆಸೆ ಉತ್ಸಾಹ ಏನಿಲ್ಲ, ನಿಮ್ಗೆ ಸೈಟ್ ಕೊಡ್ತೀರಿ, ಮನೆ ಕೊಡ್ತೀರಿ, ನಿಮ್ಗೆ ಏನೇನ್ ಬೇಕೋ ಮಾಡ್ತೀರಿ ಅಂತೇಳಿ ಅವನ್ನ ಧರ್ಮಕ್ಕೆ ಸೇರಿಸ್ಕೊಂಡ್ಮೇಲೆ ಏನೂ ಕೊಡಲ್ಲ. ಎರಡು ದಿವಸ ಚರ್ಚ್ಗಳಲ್ಲಿ ಊಟ ಹಾಕ್ತಾರೆ.
ನೀವು ಚರ್ಚಿಗೆ ಬರಬೇಕು ಭಾನುವಾರ ದಿವಸ ಅಂತೇಳಿ ಊಟ ಹಾಕ್ತಾರೆ. ಇನ್ನೊಂದು ಧರ್ಮ ನಾನು ಅಂತೇಳಿ ತೋರ್ಸೋದು ಓಡಾಡುತ್ತೆ ಹೊರತು ಯಾವುದೇ ರೀತಿ ಹಿಂದೂ ರಕ್ಷಣೆಗೋಸ್ಕರ ಹಿಂದೂಗಳು ನಾವೆಲ್ಲ ಒಂದು ನಮ್ಮದ್ರಲ್ಲಿ ನಾನಾ ಹಬ್ಬಗಳು ಮಾಡ್ತೀರಿ, ನಾನಾ ರೀತಿಯಲ್ಲಿ ಜನಾಂಗದ ಒಂದು ಜಾತ್ರೆಗಳು ಮಾಡ್ತೀರಿ, ಅಂದ್ರೆ ಎಲ್ಲ ಒಂದೊಂದು ಜನಾಂಗದವರು ಮಾಡ್ತೀರಿ. ಇದು ಎಲ್ಲ ಜನಾಂಗ ಎಲ್ಲ ಹಿಂದೂಗಳು ನಾವು ಒಂದು ಹಿಂದೂಗಳು ಒಂದಾಗಿ ಮಾಡುವಂಥದ್ದು ಹಿಂದೂ ಸಮಾವೇಶ ಅನ್ನೋದಂಗೆ ಹಿಂದೂಗಳು ಒಂದಾಗಿ ಮಾಡ್ತಾ ಇರೋ ಚಿಂತಾಮಣಿಯಲ್ಲಿ ಆಗ್ಬೋದು, ಬೇರೆ ಕಡೆ ಎಲ್ಲರೂ ಸೇರಿ ಇದು ವರ್ಷಕ್ಕೊಂದ್ಸಲಿ ಮಾಡಬೇಕು, ಹಬ್ಬ ಇದ್ದಂಗೆ ನಾವೆಲ್ಲ ಒಗ್ಗಟ್ಟಾಗಿ ಇರ್ತಾ ಇದ್ದೀರಿ ಅನ್ನೋದು ತೋರಿಸ್ತದೆ. ಇವತ್ತು ದೇಶದಲ್ಲಿ ಕೊಡ್ತಾ ಇರುವಂತ ಆರ್ ಎಸ್ ಎಸ್ ಎಲ್ಲರನ್ನೂ ಎಲ್ಲ ಒಂದು ಧರ್ಮಗಳನ್ನು ಮುಕ್ತಿ ಮಾಡಿ ಹಿಂದೂ ಇದು ಹಿಂದೂ ದೇಶ ಆಗಬೇಕು ಅಂತ ಹೋರಾಡ್ತಾ ಇದೆ. ಅದಕ್ಕೆ ನಾವೆಲ್ಲ ಒಂದು ಶುಭ ಸೂಚಕವಾಗಿ ನಾವುಗಳು ಹಿಂದೂಗಳು, ಹಿಂದೂಗಳ ಮೇಲೆ ಏನೇ ಬಂದರೂ ನಾವು ಒಗ್ಗಟ್ಟಾಗಿರ್ಬೇಕು ಅನ್ನೋದು ತೋರಿಸೋದಕ್ಕೋಸ್ಕರ ಇವತ್ತು ಬಾಂಗ್ಲಾದಲ್ಲಿ ಇವತ್ತು ಹಿಂದೂಗಳು ಇಬ್ಬರು ಒಬ್ಬರನ್ನು ಐದು ಜನನು ಇವತ್ತು ಸಾಯಿಸ್ತಾ ಇರ್ಬೋದು. ಇವತ್ತು ಅವರಿಗೆ ಉತ್ತರ ಕೊಡೋದಕ್ಕೆ ಮೌನವಾಗಿ ಆರ್ ಎಸ್ ಎಸ್ ಉತ್ತರ ಕೊಡ್ತಾ ಇದೆ. ಇಲ್ಲಿ ನಮ್ಮ ದೇಶದಲ್ಲಿರುವಂತಹ ಒಂದು ಕೋಟಿನಿಂದ ಏನ್ ದರ್ಪ ಮಾತ್ರ ಜಾಸ್ತಿ. ಆದ್ರಿಂದ ಪ್ರತಿಯೊಂದು ಗಮನಿಸಿ ಇವತ್ತು ದೇಶ ನಡೆಸ್ತಾ ಇರುವಂತದ್ದು ಆರ್ ಎಸ್ ಎಸ್. ಅದೇ ರೀತಿ ಎಲ್ಲ ಅಂಗಸಂಸ್ಥೆಗಳು, ನೂರ ನಲವತ್ತೊಂಬತ್ತು ಅಂಗಸಂಸ್ಥೆಗಳು, ವಿಶ್ವ ಪರಿಷತ್, ವಿಶ್ವ ಹಿಂದೂ ಪರಿಷತ್ ಆಗ್ಬೋದು, ಬಜರಂಗ ದಳ ಆಗ್ಬೋದು, ನಾನಾ ರೀತಿ ಇವಕ್ಕೆಲ್ಲ ಸಪೋರ್ಟ್ ಕೊಟ್ಟು ಹಿಂದೂಗಳು ನಾವೆಲ್ಲ ಒಂದಾಗಿ ಈ ದೇಶ ಕಟ್ಟುವಂತ ಕೆಲಸ ಆಗಬೇಕು. ಮಕ್ಕಳು, ಮನೆಯಲ್ಲಿರೋ ಮಕ್ಕಳು, ತಾಯಿಯಂದ್ರು ಎಲ್ಲರೂ ಇವತ್ತು ಮಹೇಶ್ ಅವರಾಗ್ಬೋದು, ನಮ್ಮ ಪ್ರಚಾರಕರಾಗ್ಬೋದು, ಎಲ್ಲರೂ ಇವತ್ತು ತಿಳಿಸಿದ್ದಾರೆ. ನಾವೆಲ್ಲ ಒಂದಾಗಿ ನಡೆದಾಗ ನಮ್ಮ ಮಕ್ಕಳಿಂದ ಹಿಡಿದು ನಮ್ಮ ಕುಟುಂಬಗಳಿಂದ ಹಿಡಿದು ಒಂದಾಗಿ ಫಲ ಕೊಡ್ತದೆ. ನೀವು ಮಾಡುವಂತ ಕೆಲಸ ಒಳ್ಳೆ ಕೆಲಸ ಅಂತ ಎಲ್ಲರೂ ಹೇಳ್ತಾರೆ, ಎಲ್ಲ ತಾಯಂದ್ರು. ಆದ್ರಿಂದ ನಾವೆಲ್ಲ ಮಕ್ಕಳನ್ನ ಹಬ್ಬ ಮಾಡ್ದಂಗೆ ವಾತಾವರಣ ಅಕ್ಕಪಕ್ಕದಲ್ಲಿ ಕೊಟ್ಟು ಮಾತೆಯರು ಈ ಒಂದು ಕರಪತ್ರ ಹಂಚೋರು ದಯವಿಟ್ಟು ಮಾತೆಯರನ್ನು ಜೊತೆಲಿ ಕರ್ಕೊಂಡು ಹೋಗ್ಬೇಕು. ಯಾವುದೇ ಮನೆಗೆ ಹೋದ್ರು ಒಂಚೂರು ಅರ್ಶಿನ ಕುಂಕುಮ ಕೊಟ್ಟು ಒಂದು ಕರಪತ್ರ ಹಂಚೋ ಕೆಲಸ ಮಾಡಬೇಕು. ಅವಾಗ ಮನೆಯವರು ಜೊತೆಲಿ ಬರ್ತಾರೆ, ಜೊತೆಲಿ ಬಂದು ಆ ಕುಟುಂಬದವರು, ನಿಮ್ಮ ಮಕ್ಕಳು ನೀವು ಎಲ್ಲ ಜೊತೆಲಿ ಬರ್ಬೇಕು. ಇದೊಂದು ನಮ್ಮ ದೇಶದ ಹಬ್ಬ, ನಮ್ಮಗಳ ಹಬ್ಬ, ನಮ್ಮ ಕುಟುಂಬದ ಹಬ್ಬ, ಎಲ್ಲರ ಮನೆಯ ಹಬ್ಬ ಅಂತೇಳಿ ಆಚರಣೆ ಮಾಡೋಣ. ನಾವೆಲ್ಲ ಹಿಂದೂಗಳು ಒಂದಾಗಿ ಮಾಡುವಂತ ಕಾಲ ಬಂದಿದೆ ಇವತ್ತು. ಅದರಿಂದ ನಾವು ಒಂದಾಗಿ ತೋರಿಸೋಣ. ಮುಂದಿನ ಭವಿಷ್ಯ ರೂಪಿಸೋದಕ್ಕೋಸ್ಕರ, ದೇಶಕ್ಕೋಸ್ಕರ ಹಗಲಿರುಳು ಇವತ್ತು ನರೇಂದ್ರ ಮೋದಿ ಅವರು ಮಾಡ್ತಾ ಇರೋ ಕೆಲಸ. ನಾನು ನಿನ್ನೆ ತಾನೇ ಹೋಗಿದ್ದೆ, ಅವರ ಒಂದು ಮೀಟಿಂಗ್ ಪ್ರಪಂಚದಲ್ಲಿ ಎಲ್ಲಿ ನಡೆಯಲ್ಲ, ವಾರಕ್ಕೊಂದ್ಸಲಿ ಕ್ಯಾಬಿನೆಟ್ ಮೀಟಿಂಗ್ ಮನೆಯಲ್ಲಿ ನಡೆಸ್ತಾರೆ. ಪ್ರತಿ ವಾರನೂ ಕ್ಯಾಬಿನೆಟ್ ಮೀಟಿಂಗು, ಪ್ರತಿ ದಿವಸನೂ ಒಂದೊಂದು ಡಿಪಾರ್ಟ್ಮೆಂಟ್ನ ಒಂದೊಂದು ಜನದ ಜನ ಸಂಖ್ಯೆ ಬಗ್ಗೆ ಯೋಚನೆ ಮಾಡ್ತಾ ಅಂತಾರು. ಇವತ್ತು ಒಬ್ಬರಲ್ಲ ಕೆಲಸ ಮಾಡ್ತಾ ಇರೋದು, ಆರ್ ಎಸ್ ಪಕ್ಷನೇ ಮನೆಯಲ್ಲಿದೆ. ಪ್ರಧಾನಿ ಒಬ್ಬರು ಮಲಗ್ತಾ ಇಲ್ಲ, ಎಷ್ಟೋ ಜನ ಪ್ರಚಾರಕರು ಮನೆಯಲ್ಲಿ ಮಲಗ್ತಾ ಇರೋ. ಇವತ್ತು ದೇಶ ಮುನ್ನಡೆಸೋಣ ಅಂತ ಹೇಳ್ಬಿಟ್ಟು ಅಂತ ಅವರ ಕೈಯಲ್ಲಿ ಇವತ್ತು ರಾಮರಾಜ್ಯ ಆಗಿದ್ದು ನಾವು ನೋಡಿದ್ದೇವೆ. ಇವತ್ತು ರಾಮರು ಪ್ರತಿಷ್ಠಾಪನೆ ಆಗಿ ಎಲ್ಲ ಇನ್ನ ಬೇರೆ ದೇವಸ್ಥಾನಗಳೆಲ್ಲ ಪ್ರತಿಷ್ಠಾಪನೆ ಆಗಬೇಕು. ನಾವು ಎಲ್ಲರೂ ಒಂದು ಹಿಂದೂ ಅಂತೇಳಿ ಇವತ್ತು ಈ ಸಮಾವೇಶನ ಇಪ್ಪತ್ತೊಂಬತ್ತು ಒಂದನೇ ತಾರೀಕು ನಾವು ಚೆನ್ನಾಗಿ ನಡ್ಸ್ಕೊಳ್ಳೋಣ. ಎಲ್ಲರೂ ಶಿಸ್ತು ಪಾಲಿಸ್ಬೇಕು. ಯಾರಿಗೆ ಒಬ್ರಿಗೆ ಇರಪ್ಪ ಅಂತ ಒಂದು ಎರಡಡಿ ಮೂರಡಿ ಗ್ಯಾಪಲ್ಲಿ ಬೈಕ್ ಓಡಿಸುವಂತ ಕೆಲಸ ಆಗಬೇಕು. ನಮ್ಮಲ್ಲಿ ಶಾಂತಿ ಇದೆ ಅಂತೇಳಿ ನಂಬಿದ್ದೀರಿ. ಆ ಶಾಂತಿ ಬಿಟ್ಟು ನಾವು ದುಡುಕು ಕುಡ್ದು ಅವ್ನು ಹಿಂದೆ ಬರ್ಬೋದು, ಮುಂದೆ ಹೋಗ್ಬೋದು. ನಾನು ಯಾವತ್ತು ಹಿಂದಿದ್ದೇ ನಡೆಸ್ತೀನಿ ಅಂತೇಳಿ ಬೈಕ್ಗಳೇ ಆಗಲಿ ಒಬ್ಬರಿಂದ ಒಬ್ರು ಬರುವಂತ ಕೆಲಸ ಆಗ್ಬೋದು. ಎಲ್ಲೇ ಒಂದು ಅಪಘಾತ ಆದ್ರೂ ನಮ್ಮೆಲ್ಲ ಸಮಾಜಕ್ಕೂ ಅದು ತೊಂದರೆ ಆಗುತ್ತೆ. ಮನೆಗಳಲ್ಲೇ ಆಗ್ಬೋದು. ಅಕಸ್ಮಾತ್ ಅದನ್ನ ನೋಡಪ್ಪ, ಅದಕ್ಕೆ ಹೋಗಿ ಇವ್ನು ಬಿದ್ದ, ಇವ್ನ್ ಕೈ ಮುರ್ಕೊಂಡ, ಕಾಲು ಮುರ್ಕೊಂಡ ಅಂತವ್ರು ಏನನ್ನ ಆ ಉದ್ದೇಶ ಇರೋರು ದಯವಿಟ್ಟು ಬರಬೇಡಿ. ನಾನು ಮುಂದೆ, ನಾನು ಎಲ್ಲೇ ಹೋದ್ರು ನಾನು ಹಿಂದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮುಂದೆ ಯಾರಿದ್ದಾರೆ ಅವ್ರನ್ನ ಬಿಟ್ಟು ವಯಸ್ಸಾದವರು ಬೈಕ್ಗಳು ಎತ್ಕೊಂಡ್ ಬಂದ್ರೆ ಅವ್ರಿಗೆ ಮುಂದೆ ಕೊಡಿ, ಮಾತೆಯರು ಬಂದ್ರೆ ಅವ್ರಿಗೆ ಮುಂದೆ ಕೊಡಿ, ನಾವೆಲ್ಲ ಯುವಕರು ಹಿಂದೆ ಇದ್ದು ನಾವು ನಡೆಸ್ತೀವಿ ಅಂತೇಳಿ ಇದನ್ನೆಲ್ಲ ನಡ್ಸೋಣ. ಆದ್ರಿಂದ ಎಲ್ಲರಿಗೂ ಈ ಸಮಾವೇಶ, ಹಿಂದೂ ಸಮಾವೇಶ ಒಳ್ಳೇದು ಮಾಡ್ತದೆ. ಇದ್ರ ಪರವಾಗಿ ಸೇರಿರುವಂತ ಎಲ್ಲರಿಗೂ ದೇವರ ಆರೋಗ್ಯ, ಭಾಗ್ಯ, ಐಶ್ವರ್ಯ ಕೊಟ್ಟು ಒಳ್ಳೇದು ಮಾಡ್ಲಿ ಅಂತೇಳಿ ಕೇಳ್ಕೊಂಡು.
ಬೋಲೋ ಭಾರತ್ ಮಾತಾ ಕಿ.